ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಆಷಾಢ ಮಾಸದ ಮಹತ್ವ. ಆಷಾಢ ಮಾಸವು ತುಂಬ ಮಹತ್ವದ್ದಾಗಿದೆ. ಏಕೆಂದರೆ ಚಾತುರ್ಮಾಸವು ಆಷಾಢ ಮಾಸದ ಶುದ್ಧ ಏಕಾದಶಿಯಿಂದ ಪ್ರಾರಂಭವಾಗುತ್ತದೆ. ಈ ಏಕಾದಶಿಗೆ ಶಯನೀ ಏಕಾದಶಿ ಎಂದು ಕರೆಯುತ್ತಾರೆ. ಅಂದರೆ ಭಗವಂತನು ಈ ಏಕಾದಶಿ ದಿನ ಮಲಗಿ ಉತ್ಥಾನ ದ್ವಾದಶಿಯಂದು ಏಳುತ್ತಾನೆ. ಆಷಾಢ ಮಾಸಕ್ಕೆ ವಾಮನರೂಪಿ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಈ ಮಾಸದಲ್ಲಿ ನದಿ ಸ್ನಾನ ಮಾಡುವುದು ತುಂಬ ಮಹತ್ವದ್ದಾಗಿದೆ. ಅದರಲ್ಲೂ ಸೂರ್ಯನ ಪುತ್ರಿಯಾದ ತಾಪಿ ನದಿಯಲ್ಲಿ ಸ್ನಾನ ಮಾಡಿದರೆ ಉತ್ತಮ ಲೋಕವು ಪ್ರಾಪ್ತಿಯಾಗುತ್ತದೆ ಹಾಗೂ ಮಹಾಪಾತಕಗಳೆಲ್ಲವೂ ನಾಶವಾಗುತ್ತವೆ. ತಾಪಿ ನದಿಗೆ ತಪತಿ ಅಂತಲೂ ಹೆಸರು ಇದೆ. ತಾಪಿ ನದಿಯು ಗುಜರಾತದಲ್ಲಿ ಇದೆ. ಹೀಗಾಗಿ ಎಲ್ಲರಿಗೂ ಪ್ರತಿದಿನ ಅಲ್ಲಿ ಹೋಗಿ ಸ್ನಾನ ಮಾಡಲು ಆಗುವುದಿಲ್ಲ. ಅದಕ್ಕೆ ಪ್ರತಿದಿನ ಸ್ನಾನ ಮಾಡುವಾಗಲಾದರೂ ತಾಪಿ ನದಿಯ ಸ್ಮರಣೆ ಮಾಡಿದರೂ ಸಹ ಪುಣ್ಯ ಬರುತ್ತದೆ. ತಾಪಿ ನದಿಯ ಸ್ನಾನದಿಂದ ನಮ್ಮ ತಾಪಗಳೆಲ್ಲವೂ ನಿವಾರಣೆ ಆಗುತ್ತವಾದ್ದರಿಂದ ಈ ನದಿಗೆ ತಾಪಿ ಎಂದು ಹೆಸರು ಬಂದಿದೆ. ಹೀಗೆ ಆಷಾಢ ಮಾಸದ ಮಹತ್ವ ತುಂಬ ಇದೆ. ಈಗ ಶಯನೀ ಏಕಾದಶಿ ಬಗ್ಗೆ ಸ್ವಲ್ಪ ತಿಳಿಯೋಣ. ಶ್ರೀಕೃಷ್ಣನೇ ಹೇಳಿದಂತೆ ಶಯನೀ ಏಕಾದಶಿಯಂದು ಯಾವುದೇ ಆಹಾರವನ್ನು ಸೇವಿಸದೆ ನಿರ್ಜಲ ಉಪವಾಸವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ವಾಮನರೂಪಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಶಯನೀ ಏಕಾದಶಿಯು ಉಳಿದ ಏಕಾದಶಿಗಳಿಗಿಂತ ಹೆಚ್ಚು ಮಹತ್ವದ್ದಾಗಿದ್ದು, ಏಕಾದಶಿ ಮಾಡುವುದರಿಂದ ನಕಾರಾತ್ಮಕ ಚಿಂತನೆಗಳು ದೂರವಾಗಿ ನಮ್ಮ ಇಂದ್ರಿಯಗಳು ಶುದ್ಧವಾಗುತ್ತವೆ. ಏಕಾದಶಿ ದಿನದಂದು ಉಪವಾಸ ಮಾಡಿ ದೇವರ ಸ್ತೋತ್ರ, ಜಪ, ಪಾರಾಯಣ, ಭಜನೆ ಮಾಡಿ ಕಾಲವನ್ನು ಕಳೆಯಬೇಕು. ರಾತ್ರಿ ಜಾಗರಣೆ ಮಾಡಿ ಮರುದಿನ ಅಂದರೆ ದ್ವಾದಶಿ ದಿನ ಸರಿಯಾದ ಸಮಯಕ್ಕೆ ಪಾರಣೆಯನ್ನು ಮಾಡಬೇಕು. ಏಕಾದಶಿಯಂದು ಮಾಡಿದ ಎಲ್ಲ ಪುಣ್ಯಕರ್ಮಗಳು ಅಂದರೆ ಭಗವಂತನ ನಾಮಸ್ಮರಣೆ, ಜಪ, ಭಜನೆ ಇತ್ಯಾದಿಗಳು ನಮಗೆ ಅನಂತ ಪುಣ್ಯವನ್ನು ತಂದು ಮೋಕ್ಷವನ್ನು ಕರುಣಿಸುತ್ತವೆ.